ಇದು Zee Kannada Newsನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶಾಸಕರ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅಂತೇಳಿ. ನೋಡಿ, ಅನುದಾನ ಬಳಕೆಗೆ ಅಸಡ್ಡೆಯನ್ನು ತೋರಿಸಲಾಗಿದೆ. ಸಾವಿರಾರು ಕೋಟಿ ಬಾಕಿಯನ್ನು ಹಾಗೆ ಉಳಿಸಿಕೊಂಡಿದ್ದಾರೆ. ಖಜಾನೆಯಲ್ಲಿ 2,400 ಕೋಟಿ ರೂಪಾಯಿ ಹಾಗೆ ಕೊಳಿತಾ ಇದೆ. ಅನುದಾನ ಬಳಕೆಯನ್ನು ಮಾಡಿಕೊಳ್ಳದೆ ಬರೋಬ್ಬರಿ 300 ಜನ ಶಾಸಕರು ಇದ್ದಾರಲ್ಲ, ಹಾಗೆ ಇದ್ದಾರೆ. 300 ಜನ ಶಾಸಕರು ಬಳಕೆ ಆಗದೆ ಹಾಗೆ ಉಳಿದುಕೊಂಡಿರುವಂಥದ್ದು ಹಣ ಇದು. ಸಾವಿರಾರು ಕೋಟಿ ರೂಪಾಯಿ ಹಣ. ಶಾಸಕರ ಕ್ಷೇತ್ರಾಭಿವೃದ್ಧಿ ನಿಧಿ ಹಣವನ್ನ ಬಳಸದ ಇಲ್ಲಿ ಬೇಜವಾಬ್ದಾರಿಯನ್ನ ತೋರಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವರಿಗೆ ಜನರ ಬಗ್ಗೆ, ಆ ಕ್ಷೇತ್ರದ ಬಗ್ಗೆ ಕಾಳಜಿ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಸಾವಿರಾರು ಕೋಟಿಯನ್ನು ಹಾಗೆ ಉಳಿಸಿಕೊಂಡಿದ್ದಾರೆ. ಕ್ಷೇತ್ರಾಭಿವೃದ್ಧಿಯ ನಿಧಿಯನ್ನ ಬಳಸದೆ ಇಲ್ಲಿ ಶಾಸಕರು ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಅನುದಾನ ಬಿಡುಗಡೆ ಆಗಿ 2 ವರ್ಷದೊಳಗೆ ಬಳಸಬೇಕು, ಆದರೆ ಇಲ್ಲ. ಬಳಸದೆ ಹೋದಲ್ಲಿ ಈಗ ಸರ್ಕಾರಕ್ಕೆ ವಾಪಸ್ ಹೋಗುತ್ತೆ ಈ ಹಣ. ಅವಕಾಶ ಇರುತ್ತೆ, ಕಾಲಾವಧಿ ಇರುತ್ತೆ. ನೀವು ಬಿಟ್ಟಿದ್ದೀವಿ ಅಂತೇಳಿ ಹಾಗೆ ಇರೋದಿಲ್ಲ, ಅದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಇಲ್ಲಿ ಬೇಜವಾಬ್ದಾರಿ ನೋಡಿ, ಬಳಸದೆ ಹೋದಲ್ಲಿ ಸರ್ಕಾರಕ್ಕೆ ಆ ಹಣ ವಾಪಸ್ ಹೋಗುತ್ತೆ. ಕ್ಷೇತ್ರಾಭಿವೃದ್ಧಿ ನಿಧಿ ಬಳಕೆ ಮಾಡಿಲ್ಲ ಅಂತಂದ್ರೆ ಕೊಡೋದು ಯಾಕೆ ಅಂತೇಳಿ ಸಹಜವಾಗಿ ಹುಟ್ಕೊಳ್ಳುವಂಥ ಪ್ರಶ್ನೆ. ನಿಮಗೆ ದುಡ್ಡು ಯಾಕೆ ಕೊಡಬೇಕು ಅಂತೇಳಿ, ನೀವು ಅಭಿವೃದ್ಧಿ ಮಾಡಲ್ಲ ಅಂತಂತ ಅಂದಾಗ ನಿಮಗೆ ದುಡ್ಡು ಯಾಕೆ ಕೊಡಬೇಕು? ಸುಮ್ಮನೆ ವೇಸ್ಟ್ ಅಲ್ವಾ ಇವಾಗ ಅದು? ಅದು ವಾಪಸ್ ಸರ್ಕಾರಕ್ಕೆ ಹೋಗುತ್ತೆ. ಅನುದಾನಕ್ಕೆ ಬಿಡುಗಡೆ ಆಗಿರುವಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಬಳಸ್ಕೊಳ್ಳಬೇಕಾಗತ್ತೆ. ಆಯಾ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಅನುದಾನ ಇದೆ, ಎಲ್ಲೆಲ್ಲಿ ಏನೇನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡಿ. DCಗಳ ಈ PD ಖಾತೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣ ಹಾಗೆ ಕೊಳಿತಾ ಇರುವಂಥದ್ದು. ಈಗ ವಾಪಸ್ ಸರ್ಕಾರಕ್ಕೆ ಹೋಗುತ್ತೆ, ಅದು ಯೂಸೇ ಇಲ್ಲ. ಇಲ್ಲಿ ಶಾಸಕರ ನಿರ್ಲಕ್ಷ್ಯ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು Zee Kannada Newsನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ಅನುದಾನ ಬಳಕೆಗೆ ಅಸಡ್ಡೆ ತೋರಿರುವಂಥ ಹಿನ್ನೆಲೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಾಗೆ ಉಳಿಸಿಕೊಂಡಿರುವಂಥದ್ದು. ಏನು ಹೇಳಬೇಕು ಅಂತೇಳಿ ನೋಡಿ, ನಿಧಿ ಬಳಕೆಯಲ್ಲಿ ಶಾಸಕರ ನಿರ್ಲಕ್ಷ್ಯವನ್ನು ನೋಡ್ತಾ ಇದ್ರೆ ಖಜಾನೆಯಲ್ಲಿ 2,400 ಕೋಟಿ ರೂಪಾಯಿ ಹಾಗೇನ ಉಳಿಸಿಕೊಂಡಿರುವಂಥದ್ದು. ಖಜಾನೆಯಲ್ಲಿ 2,400 ಕೋಟಿ ರೂಪಾಯಿ ಹಾಗೆ ಇದೆ. ಅನುದಾನ ಬಳಕೆಯನ್ನ ಮಾಡಿಕೊಂಡಿಲ್ಲ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸುಮಾರು 300 ಶಾಸಕರು ಸುಮ್ಮನೆ ಇದ್ದಾರೆ. ಅವರಿಗೆ ಜ್ಞಾನ ಇದೆಯೋ ಅಥವಾ ಸೈಲೆಂಟ್ ಆಗಿದ್ದಾರೋ ಏನೋ ಗೊತ್ತಿಲ್ಲ. 2,400 ಕೋಟಿ ಹಾಗೆ ಇದೆ. 300 ಶಾಸಕರು ಇಲ್ಲಿ ಬೇಜವಾಬ್ದಾರಿಯನ್ನು ತೋರಿಸಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಇನ್ನು ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿ ಹಣವನ್ನ ಬಳಸದೆ ಇಲ್ಲಿ ಬೇಜವಾಬ್ದಾರಿಯನ್ನು ತೋರಿಸ್ತಾ ಇರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡಿ, 300 ಜನ ಶಾಸಕರು, ಒಬ್ಬರಿಗೆ ಜ್ಞಾನ ಇಲ್ವಾ? 300 ಜನ ಶಾಸಕರು ಹಾಗೆ ಇದ್ದಾರೆ. 2,400 ಕೋಟಿ ರೂಪಾಯಿ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿ ಹಣವನ್ನ ಬಳಸದೆ ಇಲ್ಲಿ ಬೇಜವಾಬ್ದಾರಿ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾದರೆ ನಿಮ್ಮನ್ನ ವೋಟ್ ಮಾಡೋದು ಯಾಕೆ, ಜನಪ್ರತಿನಿಧಿ ಸ್ಥಾನದಲ್ಲಿ ನಿಮ್ಮನ್ನು ಇರಿಸೋದು ಯಾಕೆ ಅಂತೇಳಿ ಸಹಜವಾಗಿ ಪ್ರಶ್ನೆ ಉಟ್ಕೊಳ್ಳುತ್ತೆ. ದುಡ್ಡು ಯಾಕೆ ಬಿಡುಗಡೆ ಆಗಬೇಕು ಹಾಗಾದ್ರೆ ನಿಮಗೆ? ಈ ರೀತಿಯ ಬೇಜವಾಬ್ದಾರಿಯನ್ನು ತೋರಿಸ್ತಾ ಇದ್ರೆ ನಿಜವಾಗ್ಲೂ ಕೂಡ ಅಲ್ಲಿ ವೋಟ್ ಮಾಡೋರು ಜನರು ಸಹಜವಾಗಿ ಪ್ರಶ್ನೆಯನ್ನು ಮಾಡ್ತಾರೆ. ಡಿಸಿಗಳ ಪಿಡಿ ಖಾತೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಾಗೆ ಉಳಿದಿದೆ, ಅದು ಕೂಡ ಖರ್ಚಾಗಿಲ್ಲ, ಅದೆಲ್ಲವೂ ಕೂಡ ವೇಸ್ಟ್ ಆಗ್ತಾ ಇದೆ ಇವಾಗ ಸಾವಿರಾರು ಕೋಟಿ ರೂಪಾಯಿ. ಹಾಗಾದ್ರೆ ನೀವೇನು ಅಭಿವೃದ್ಧಿ ಮಾಡ್ತೀರಿ, ನೀವೇನು ಕೆಲಸ ಮಾಡಿದ್ದೀರಿ ಅನ್ನೋದು ಪ್ರಶ್ನೆ ಹುಟ್ಕೊಳ್ಳಲ್ವಾ? ಈ ರೀತಿಯ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಇದಕ್ಕೆ ನಿಮ್ಮ ಉತ್ತರ ಏನು ಅಂತೇಳಿ. 2021, 22 ಮತ್ತು 22, 23, 23, 24, 24 ಮತ್ತು 25ನೇ ಸಾಲಿನ ಅನುದಾನ ಅದು. ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬಿಜೆಪಿಯ ಶಾಸಕರಾದ ಮಹೇಶ್ ತೆಂಗಿನಕಾರ್ ಅವರು ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ಸರ್, ಇಲ್ಲಿ ಅನುದಾನ ಕೊಟ್ಟಿದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಅದನ್ನ ಸಮರ್ಪಕವಾಗಿ ಯೂಸ್ ಮಾಡಿಲ್ಲ, ಬಳಕೆ ಮಾಡಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸೊ ಯಾರ ನಿರ್ಲಕ್ಷ್ಯ ಸರ್ ಇಲ್ಲಿ?
ನೋಡಿ, ಒಂದು ಬಹಳ ಕ್ಲಿಯರಿಟಿ ಇದರಲ್ಲಿ ಅನುದಾನ ಕೊಟ್ಟಿದ್ದು ಯಾವಾಗ ಅನ್ನೋದು ಮೊದಲು ಕ್ಲಿಯರ್ ಮಾಡ್ಲಿ ಅವರು. ಎಷ್ಟು ಲೇಟ್ ಆಗಿ ಕೊಟ್ಟಿದ್ರು ಅನುದಾನ ಅನ್ನುವಂಥದ್ದನ್ನ 50 ಲಕ್ಷ ಫಸ್ಟ್ ಮೊದಲೇ ಕಂಡು ಕೊಟ್ಟಿದ್ರು.
ಹ್ಮ್
ಅದನ್ನ ತಕ್ಷಣ ನಾವೇನೇನು ಕೊಟ್ಟಿದ್ವಿ, ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಮಗಾರಿಗಳನ್ನ ಇಮಿಡಿಯೇಟ್ ಆಗಿ ಮಾಡಿ ನಾವು ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ.
ಜಿಲ್ಲಾಧಿಕಾರಿಗಳ ಮುಖಾಂತರ ಮಹಾನಗರ ಪಾಲಿಕೆ ನಮ್ದಾಗಿರೋದ್ರಿಂದ ಮತ್ತೆ ಕಮಿಷನರೇಟ್ಗೆ ಬರುತ್ತೆ, ಅಲ್ಲಿಂದ ಪ್ರೊಸೆಸ್ ಆಗಕ್ಕೆ. ಇವತ್ತು ಬಹಳ ದುರ್ದೈವದ ಸಂಗತಿ ಅಂದ್ರೆ, ಒಂದು ಆರ್ಡರ್ ಆಗ್ಬೇಕಂತಂತಂದ್ರೆ ಮಿನಿಮಮ್ 6 ತಿಂಗಳ 8 ತಿಂಗಳ ತೆಗೆದುಕೊಳ್ತಾ ಇದ್ದಾರೆ.
ಹಾಂ ಹ್ಮ್
ಒಂದು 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 10 ಲಕ್ಷದ ವರ್ಕ್ ನಾವು ಆರ್ಡರ್ ಹಾಕ್ಬೇಕು ಅನ್ನಂದ್ರೆ 6 ತಿಂಗಳು ತೆಗೆದುಕೊಂತಾರೆ. ಇದು ಯಾರ್ದಾಗಾದ್ರೆ ಪ್ರಾಬ್ಲಮ್ ಇದು?
ಹ್ಮ್ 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 ಹ್ಮ್
ನಾವು ಕಂಟಿನ್ಯೂ ಫಾಲೋ ಅಪ್ ಮಾಡಿ ಅಧಿಕಾರಿಗಳಿಗೆ ಮಾತಾಡ್ಸಿದ್ರು ಕೂಡ ನಮ್ದು ಅದಾಗಬೇಕು ಇದಾಗಬೇಕು, ಕಾಗದ ಪತ್ರ ಸರಿ ಇಲ್ಲ, ಡಾಕ್ಯುಮೆಂಟೇಶನ್ ಬರ್ಬೇಕಂತಕ್ಕಂತ ಹೇಳ್ತಕ್ಕಂಥದ್ದನ್ನ ಅಲ್ಲಿ ಹೇಳ್ತಾರ.
ಹ್ಮ್
ನಮ್ಮ ಕಡೆಯಿಂದ ಕಂಟಿನ್ಯೂ ಆಗಿ ಎವ್ರಿಥಿಂಗ್ is follow up ಆಗುತ್ತೆ. ಫಾಲೋ ಅಪ್ ಆದ್ಮ್ಯಾಗ ಮಾಡಲಿಲ್ಲ ಅಂದ್ರೆ who is responsible? ಅವಾಗ ಸರ್ಕಾರದ ಅಧಿಕಾರಿಗಳು ತಕ್ಷಣ ನಾವು ಕೊಟ್ಟ ತಕ್ಷಣ ಏನಾದ್ರೂ ಕಳಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಇವನ್ ಯಾರಿಗೆ ನಾವು ಅಲ್ಲಿ ದುಡ್ಡನ್ನ ಸ್ಯಾಂಕ್ಷನ್ ಮಾಡಿರ್ತೀವಿ ಅವ್ರಿಗೊಂದು ನೋಟ್ ಕಳಿಸಿರ್ತೀನಿ ನಾನು, ಬೇಕಾದ್ರೆ ನಿಮ್ಗೆ ಲೆಟರ್ ಕೂಡ ಕಳಿಸ್ತೇನೆ ನಾನು ಯಾವ ತರ ಕಳಿಸಿದೀವಿ ಅಂತಂದು ಹೇಳಿ ಅಂತ.
ಹಾಂ ಹಾಂ ಹಾಂ
ಹಾ, ಡಾಕ್ಯುಮೆಂಟೇಶನ್ ಸಮಸ್ಯೆ ಅಂತಂದ್ರೆ ಅದನ್ನ ಹೇಳಿ ಕ್ಲಿಯರ್ ಮಾಡ್ಕೊಳ್ಳೋದು ಯಾರು ಜವಾಬ್ದಾರಿ ಹಾಗಾದ್ರೆ? ಅದು ನಾವೇ ನಿಂತು ಮಾಡ್ಬೇಕಾಗತ್ತಾ?
ಹ್ಞೂ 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 ಅಲ್ಲ ಈಗ
ಹೀಗಾಗಿ ಸದ್ಬಳಕೆ ಅನ್ನೋದಲ್ಲ, ಎಲ್ಲವೂ ಕೂಡ ಬಳಕೆ ಮಾಡುವಂಥದ್ದಾಗತ್ತೆ. ಯಾವುದು ಕೂಡ ಮಿಸ್ಯೂಸ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಇರುವುದಿಲ್ಲ. ಆದ್ರೆ ಡಾಕ್ಯುಮೆಂಟೇಶನ್ ಪ್ರೊಸೆಸ್ ಅಲ್ಲಿ ಅವ್ರದ್ದು ಏನಾದ್ರು ಸಮಸ್ಯೆ ಇತ್ತು, ಅಧಿಕಾರಿಗಳು ಈಗ ಚುನಾವಣೆ ಅಂತೇಳಿ 4-4 ತಿಂಗಳಿಂದ ಬಂದ್ ಮಾಡಿದಾರ, ಯಾರು ರೆಸ್ಪಾನ್ಸಿಬಿಲಿಟಿ ಹಾಗಾದ್ರೆ ಇದಕ್ಕೆ?
ಹ್ಞೂ
ಚುನಾವಣೆ ಆಗಿರೋ ಕಾರಣಕ್ಕೆ ನಾವು ಏನ್ ಹೇಳ್ತಾ ಇಲ್ಲ, ಹೌದು ಚುನಾವಣೆ ಅಂತ ನೀವೆಲ್ಲ ಕೆಲಸದಲ್ಲಿ ಇರ್ತೀರಿ, ಹೇಳಕ್ಕಾಗಲ್ಲ ಅಂತೇಳಿ. 3-4 ತಿಂಗಳಿಂದ ಬಂದಾಯ್ತಲ್ಲ, ಎಲ್ಲ ಒಟ್ಟು ಪ್ರೊಸೆಸ್ ಅನ್ನು ಬಂದಾಯ್ತಲ್ಲ.
ಈಗ ಅನುದಾನ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು ಶಾಸಕರೇ. ಬಟ್ ಇವಾಗ ಅನುದಾನ ಇದ್ರೂ ಕೂಡ ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಳಲಾಗ್ತಿಲ್ಲ ಅನ್ನೋದು ಬೇಸರ.
ಇಲ್ಲ ನೋಡಿ, ಅನುದಾನವನ್ನ ಸಮರ್ಪಕವಾಗಿ 100% ಬಳಸ್ಕೊತಾರೆ ಎಲ್ಲರೂ. ಯಾರು ಬಳಸ್ಕೊಂಡು ಇಟ್ಕೊಳಕ್ ಯಾರಿಗೂ ಇರಲ್ಲ.
ಹಾಂ ಹಾಂ
ಎಲ್ಲಾನು ಲೆಟರ್ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾವು ಇಶ್ಯೂ ಮಾಡಿರ್ತೀವಿ.
ಹ್ಞೂ
ಇಶ್ಯೂ ಆದ ತಕ್ಷಣ ಅಲ್ಲಿಂದ ಆಗ್ಬೇಕಾ ಕೆಲಸನ?
ಹ್ಞೂ ಹ್ಞೂ ಹ್ಞೂ
ಇದು ಮುಖ್ಯಮಂತ್ರಿಗಳ ಗಮನಕ್ಕಿಲ್ವಾ? ಇದು ಪ್ರೊಸೀಜರ್ ಏನು ಅನ್ನುವಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆಯಲ್ಲ ಏನಂತಂದು ಹೇಳಿ ಅದನ್ನ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರೆ ಯಾವ ಅಧಿಕಾರಿಗಳನ್ನ ಸರಿಯಾಗಿ ಬಳಕೆ ಮಾಡಿಲ್ಲ ಅಥವಾ ಯಾರನ್ನ ಇಂಪ್ಲಿಮೆಂಟ್ ಮಾಡಿಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಳಿ ನೀವು. ಹಾಗಾದ್ರೆ
ಹ್ಞೂ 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 ಅಂದರೆ ಅದೇ ನಾನು ಹೇಳೋದು ಏನಂದರೆ, ನೀವು ಜನಕ್ಕೆ ಏನು ಉತ್ತರ ಕೊಡ್ತಾ ಇದ್ದೀರಿ ಅಂಥೇಳಿ.
ಏನ್ ಹೇಳಿ?
ಆ ಜನಕ್ಕೆ ನೀವು ನಿಮ್ಮನ್ನು ಆರಿಸಿ ತಂದಿರುವಂಥ ಜನಕ್ಕೆ ನೀವು ಏನು ಉತ್ತರ ಕೊಡ್ತಿದ್ದೀರಿ ಅಂಥೇಳಿ.
ಇಲ್ಲ ನೋಡಿ, ನಾವು ಬಹಳ ಸ್ಪಷ್ಟವಾಗಿರ್ತೀವಿ. ನಮ್ಗೆ ಯಾವಾಗ ಯಾವಾಗ ಅನುದಾನ ಬರುತ್ತೆ ತಕ್ಷಣ ನಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಮತಕ್ಷೇತ್ರದ ಎಲ್ಲರ ಜೊತೆ ಮಾತಾಡ್ತೀವಿ. ಯಾರ್ಯಾರಿಗೆ ಎಸೆನ್ಷಿಯಲ್ ಬಹಳ ನೀಡ್ ಇದೆ ಅದರಲ್ಲಿ ಸಾಕಷ್ಟು ಜನ ಕೇಳಿರ್ತಾರ. ಸೆಗ್ರಿಗೇಷನ್ ಮಾಡಿ 1 2 3 ಅಂತಂದೇಳಿ ಅವ್ರಿಗೆ ಇಮಿಡಿಯೇಟ್ ನಾವು ಲೆಟರ್ ಕೊಟ್ಟು ಅವ್ರಿಗೆ ಸ್ಯಾಂಕ್ಷನ್ ಮಾಡ್ಬೇಕಂತ ಕೊಡ್ತೀವಿ, ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡ್ತೀವಿ.
ಹ್ಞೂ
ಅದಾದ್ಮೇಲೆ ಪ್ರೊಸೆಸ್ ಆಗ್ಬೇಕಾಗಿತ್ತು ಅವ್ರ ಕಡೆಯಿಂದ. ನಮ್ ಕಡೆಯಿಂದ ಯಾವ್ದು ಡಿಲೇ ಅನ್ನುವಂಥದ್ದು ಇರುದಿಲ್ಲ ಯಾವಾಗ್ಲೂ ಕೂಡ.
ಹ್ಞೂ ಹ್ಞೂ ಸರ್, ಇದು ಈ ಅನುದಾನ ಬಾಕಿ ಇರೋದು ಇವಾಗಿಂದಲ್ಲ ಸರ್, ಇದು ಯಡಿಯೂರಪ್ಪ ಅವರು ಇರುವಂಥ ಸಮಯದಲ್ಲೂ ಕೂಡ ಹಾಗೇ ಇದೆ.
ಅಲ್ಲ, ನಾನ್ ಹೇಳ್ತಾ ಇರೋದು, ನಾನು ಈ ಫಸ್ಟ್ ಟೈಮ್ ಆದ್ಮೇಲೆ MLA ಆದ್ಮೇಲೆ ನಮ್ಗೆ ಏನ್ ಬಂದಿತ್ತು 50 ಲಕ್ಷ ಒಂದೇದು, ಅದ್ರ ಬಗ್ಗೆ ಮಾತ್ರ ಮಾತಾಡಿ, ಹಿಂದಿನ ಬಗ್ಗೆ ನನಗೆ ಗೊತ್ತಿಲ್ಲ ಏನಾಗಿದೆ ಅಂತ ಹೇಳಿ.
ಹಾಂ ಹಾಂ ಓಕೆ ಓಕೆ ಹಾಂ ಹ್ಞೂ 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 ಅಂದರೆ ಸರ್, ನೀವು ನಿಮಗೆ ಬಂದಿರುವಂಥ ಅನುದಾನವನ್ನು ನೀವು ಸಮರ್ಪಕವಾಗಿ ಬಳಸ್ತಾ ಇದ್ದೀರಾ ಹೇಗೆ ಅಂತೇಳಿ?
ಹೌದೌದು, ನನಗೆ ಏನು ಅನುದಾನನ ರಿಲೀಸ್ ಮಾಡಿದ್ರು ಆ ಅನುದಾನಕ್ಕೆ ಸಂಬಂಧಪಟ್ಟಂಗೆ ಕ್ರಿಯಾಯೋಜನೆ ಮಾಡಿ ನಾನು ಕಂಪ್ಲೀಟ್ ಆಗಿ ಕೊಟ್ಟಿದ್ದೇನೆ ನನ್ನ ಕ್ಷೇತ್ರದ್ದು.
ಹ್ಞೂ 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 ಅಂದರೆ ನೀವು ಏನು ಡಿಮ್ಯಾಂಡ್ ಇಟ್ಟಿರ್ತೀರಾ ಆ ಡಿಮ್ಯಾಂಡ್ ತಕ್ಕಂತೆ ಕೊಟ್ಟಿದ್ದಾರಾ ಹೇಗೆ ಅಂತೇಳಿ?
ಏನ್ ಹೇಳಿ?
ನಿಮ್ಮ ಡಿಮ್ಯಾಂಡ್ ತಕ್ಕಂತೆ ಕೊಟ್ಟಿದ್ದಾರಾ ಹೇಗೆ ಅಂಥೇಳಿ ಅಂತ.
ಅಲ್ಲ, ಅದು ಫುಲ್ ಆಗಿಲ್ಲ.
ಯಾಕಂದರೆ ಈಗ ಗ್ಯಾರಂಟಿ ಬಗ್ಗೆ ಸಾಕಷ್ಟು ಅನುಮಾನ ಇರುವಂಥದ್ದು.
ಇವಾಗ 2 ಕೋಟಿ ರೂಪಾಯಿ ಕೊಡ್ಬೇಕಾಗಿತ್ತು. ಅಲ್ಲ, ಅನುದಾನ 2 ಕೋಟಿ ಕೊಡ್ಬೇಕಾಗಿತ್ತು. 2 ಕೋಟಿ ಕೊಟ್ಟಿದ್ದಾರೆ ಕೇಳಿ ಅವ್ರು ಫಸ್ಟ್.
ಹ್ಞೂ
ಕೊಟ್ಟಿಲ್ಲ, 2 ಕೋಟಿನೂ ಕೊಟ್ಟಿಲ್ಲ. ಒಬ್ಬ ಶಾಸಕರಿಗೆ 2 ಕೋಟಿ ಕೊಡ್ಬೇಕಾಗಿತ್ತು, 2 ಕೋಟಿನೂ ಬಂದಿಲ್ಲ.
ಹೌದು. ಹ್ಞೂ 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 ಅಂದರೆ ಸುಮ್ಮನೆ ಹೆಸರಿಗೆ ಮಾತ್ರ ಘೋಷಣೆನಾ ಇದು?
ಅಲ್ಲ ನೋಡಿ, ಅದು ರೋಟೀನ್ ಪ್ರೊಸೆಸ್ ನಲ್ಲಿ ಎಲ್ಲಾ ಸರ್ಕಾರ ಎಲ್ಲ ಶಾಸಕರಿಗೆ ಕೊಡ್ಬೇಕನ್ನ. ಈ ಸಲ ಅದನ್ನು 2 ಕೋಟಿ ಪೂರ್ತಿ ಆಗ್ಲಿಲ್ಲ.
ಹ್ಞೂ
ಗ್ಯಾರಂಟಿಗಳ ಸಲುವಾಗಿ ಅದನ್ನು ಸ್ವಲ್ಪ ಕಡಿತವನ್ನು ಮಾಡಿದ್ರು.
ಹ್ಞೂ
ಆಗ ಮಾಡಿದಾಗ ನಮ್ಗೇನೇನು ಅನುದಾನ ಕೊಟ್ಟಿದ್ರು ಆ ಹಂತದಲ್ಲಿ ನಾವು ಕ್ಲಿಯರ್ ಮಾಡುವಂತ ಪ್ರೊಸೆಸ್ ಮಾಡಿದ್ದೇವೆ ನಾವೆಲ್ಲ.
ಹ್ಞೂ ಹ್ಞೂ ಅಂದ್ರೆ ಸರ್, ಈಗ ಈ ಗ್ಯಾರಂಟಿ ಯೋಜನೆಯಿಂದಾಗಿ ಅನುದಾನ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ಸುತ್ತಾ?
ಡೆಫಿನೆಟ್ಲಿ ಆಗುತ್ತೆ, ಡೆಫಿನೆಟ್ಲಿ ಆಗುತ್ತೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಇವರ ಈಗ ಪ್ರಾಬ್ಲಮ್ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ.
ಹ್ಮ್ ಹ್ಮ್
ನೀವು ಸ್ಯಾಂಕ್ಷನ್ ಆಗ್ಲಿಲ್ಲ, ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ, ಈ ಡಾಕ್ಯುಮೆಂಟೇಶನ್ ಇರ್ಲಿಲ್ಲ ಅಂದ್ರೆ ಅಧಿಕಾರಿಗಳನ್ನ ಕ್ಲಿಯರ್ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಹಾಗಾದ್ರೆ ಅದು ಉಳೋದಂದ್ರೆ ಹೊಳೆ ತಗೊಂಡ್ಬಿಡೋದು. ಹಾಗಾದ್ರೆ ಅಂದ್ರೆ ಟೈಮ್ ಬೇಕಲ್ಲ ನಮ್ಗೆ ಕೊಡಾಕ.
ಹಾಂ ಹಾಂ ಹಾಂ
ನೀವೇನು ಯೋಜನೆ ಮಾಡಿರ್ತೀರಿ ಸರ್ಕಾರದವರು, ನೀವು ಟೈಮ್ ಬೌಂಡ್ ಲಿಮಿಟ್ ಎಲ್ಲ ಮುಗಿತಾವ ಯೋಜನೆಗಳನ್ನು ಮಾಡಿದ್ದ.
ಹ್ಮ್ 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 ಹ್ಮ್
Is it possible?
Hmm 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 Okay okay, thank you sir, Zee Kannada news ಜೊತೆ ಮಾತನಾಡಿದ್ದಕ್ಕೆ.
Okay okay.
ನೋಡಿ, ಕೊಟ್ಟಿರುವಂಥ ಹಣ ಏನಿದೆಯಲ್ಲ, ಸರ್ಕಾರದಿಂದ ಬಿಡುಗಡೆ ಆಗಿರುವಂಥ ಅನುದಾನ, ಅದು ಹಾಗೆ ಉಳಿಸಿಕೊಂಡಿದ್ದಾರೆ. ಸೊ ಈಗ ವಾಪಸ್ ಸರ್ಕಾರದ ಖಜಾನೆಗೆ ಅದು ವಾಪಸ್ ಸೇರ್ಕೊಳ್ಳುತ್ತೆ. ಯಾಕಂದರೆ ನಿಮಗೆ ಸಮಾವಕಾಶ ಇರುತ್ತೆ, ಕಾಲಾವಕಾಶವನ್ನು ನೀಡಲಾಗತ್ತೆ. ಅಷ್ಟರೊಳಗಡೆ ನಿಮಗೆ ಕೊಟ್ಟಿರುವಂಥ ಅನುದಾನವನ್ನು ನೀವು ಬಳಕೆ ಮಾಡಿಕೊಂಡಿಲ್ಲ ಅಂತಂದರೆ ಈಗ ಉಳಿದಿರುವಂಥದ್ದು ಏನು ಇದೆ ಅಲ್ಲ, 2,400 ಕೋಟಿ ರೂಪಾಯಿ, ಅದು ವೇಸ್ಟೇ. ಅದು ನೀವು ಜನಕ್ಕೆ ಏನು ಉತ್ತರ ಕೊಡ್ತೀರಿ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.